ಒಂದ್ಸರಿ ಒಂದು ಚಿಕ್ಕ ಮಗು ಒಂದು ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ನಿಂತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಗುನುಗುತ್ತಾ ಇರುತ್ತೆ, ಏನೋ ಗೊಣಗುತ್ತಾ ಇರುತ್ತೆ ಸಣ್ಣ ಧ್ವನಿಯಲ್ಲಿ, ಮಂತ್ರ ಕೇಳಿಸ್ದಾಗೆ ಕೇಳಿಸ್ತಾ ಇರುತ್ತೆ ಅದು. ಪೂಜಾರಿಗಳು ಮೊದಲನೇ ದಿನ ಅದನ್ನು ನೋಡ್ತಾರೆ. ಮಗು ಎರಡನೇ ದಿನಾನೂ ಬಂದು ಇದೇ ಥರ ಒಂದು ಹದಿನೈದು ನಿಮಿಷ ನಿಂತ್ಕೊಂಡು ಮಾಡಿ ಹೋಗುತ್ತೆ. ಮೂರನೇ ದಿನಾನೂ ಬಂದು ಇದೇ ಕೆಲಸ ಮಾಡಿದಾಗ ಪೂಜಾರಿಗಳು ಬಂದು ಮಗು ಕೇಳ್ತಾರೆ, ಅಲ್ಲ ನಿನಗೆ ಮಂತ್ರ ಗೊತ್ತಿಲ್ಲ ಏನಿಲ್ಲ, ನಿನಗೇನು ಬರೋದೂ ಇಲ್ಲ ಆ ಥರದ್ದು, ಹದಿನೈದು ಇಪ್ಪತ್ತು ನಿಮಿಷ ದೇವ್ರ ಮುಂದೆ ಕೂತ್ಕೊಂಡು ಅದೇನು ಮಾಡ್ತೀಯಾ ಅಂತ ಕೇಳ್ತಾರೆ. ಇಲ್ಲ, ನನಗೆ ಆ ಈನ ಮೊದಲಿಂದ ಕೊನೆವರೆಗೂ ಸ್ಕೂಲಲ್ಲಿ ನಿನ್ನೆ ಹೇಳ್ಕೊಟ್ಟಿದ್ದಾರೆ ಒಂದು ಹಿಂದಿನ ವಾರ, ನಾನು ಅದನ್ನೇ ಬಂದು ಒಂದು ಹದಿನೈದರಿಂದ ಇಪ್ಪತ್ತು ಸರಿ ದೇವ್ರ ಎದುರುಗಡೆ ಹೇಳಿ, ನಿನಗೆ ಯಾವ ಮಂತ್ರ ಇಷ್ಟನೋ ನೀನು ಆ ಮಂತ್ರ ನೀನೇ ಮಾಡ್ಕೋ, ನಾನು ಕೇಳಿದ್ದನ್ನು ಕೊಡು ಅಂತ ಕೇಳ್ತೀನಿ ಅಂತ ಮಗು ಹೇಳುತ್ತೆ. ಜೀವನದಲ್ಲಿ ನಿಜವಾಗ್ಲೂ ಹೀಗೇನೆ. ನೀವು ಎಷ್ಟು ಶುದ್ಧಿಯಿಂದ ಮನಃಶುದ್ಧಿಯಿಂದ ಪ್ರಾರ್ಥನೆ ಮಾಡ್ತೀರಾ, ಎಷ್ಟು ಮನಃಶುದ್ಧಿಯಿಂದ ಭಕ್ತಿಯನ್ನು ತೋರಿಸ್ತೀರಾ, ಎಷ್ಟು ಮನಃಶುದ್ಧಿಯಿಂದ ನಡ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಪ್ರಾರ್ಥನೆ ದೇವ್ರಿಗೆ ಮುಟ್ಟುತ್ತೋ ಇಲ್ವೋ ಅನ್ನೋದು ನಿರ್ಧಾರ ಆಗತ್ತೆ. ನಿಮ್ಗೆ ಅದಂಥದ್ದೇ ಮಂತ್ರ ಗೊತ್ತಿದ್ರು ಮನಃಶುದ್ಧಿ ಇಲ್ಲದೆ, ಏಕಾಗ್ರತೆ ಇಲ್ಲದೆ ಸುಮ್ಮನೆ ನಾಮಕಾವಸ್ಥೆ ಹೇಳ್ತಾ ಇದ್ರೆ ಅದು ಅವನ್ನ ಮುಟ್ಟೋದಿಲ್ಲ, ತಲುಪೋದಿಲ್ಲ. ಆದ್ರಿಂದ ನನಗೇನೂ ಗೊತ್ತಿಲ್ಲ, ಮಂತ್ರ ಗಿಂತ್ರ ಬರೋದಿಲ್ಲ, ನಾನು ಪೂಜೆ ಮಾಡಿ ಏನು ಮಾಡಲಿ, ನಾನು ಅವನ ಎದುರುಗಡೆ ನಿಂತ್ಕೊಂಡು ಏನು ಬೇಡಲಿ ಅಂತ ಅನ್ಕೊಳ್ಳೋದು ಮುಂಚೆ ಮನಃಶುದ್ಧಿ, ಏಕಾಗ್ರತೆ, ನಿಜವಾದ ಭಕ್ತಿ ಮುಖ್ಯ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ, ಯೋಚನೆ ಮಾಡಿ.